ಹತ್ತತ್ರ ಒಂದು ಹತ್ತು ತಿಂಗಳ ಬಳಿಕ darshan ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೆಕೆಂಡ್ ಇನ್ನಿಂಗ್ಸ್ ಶೂಟಿಂಗ್ ನಲ್ಲಿ ಅವರದು ಶೂಟಿಂಗ್ಗೆ ಮರಳ್ತಾ ಇದ್ದಾರೆ darshan. ಡೆವಿಲ್ ಶೂಟಿಂಗ್ ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಕಾಟೇರ. ಇವತ್ತಿನಿಂದ ಮೈಸೂರಿನಲ್ಲಿ ಫುಲ್ ಭದ್ರತೆಯ ನಡುವೆ ಚಿತ್ರೀಕರಣವನ್ನ ಮಾಡ್ಲಾಗ್ತಾ ಇದೆ. ಡೆವಿಲ್ ಜಸ್ಟ್ ಇನ್ನು ಸ್ಟಾರ್ಟ್ ಆಗಿದ್ದಷ್ಟೇ ಶೂಟಿಂಗು. ಆ ಸಂದರ್ಭದಲ್ಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ darshan ಜೈಲಿಗೆ ಹೋಗ್ಬೇಕಾಯ್ತು. ಅದಾದ್ಮೇಲೆ ಆಸ್ಪತ್ರೆಗೆ ಹೋದ್ರು, ರೆಗ್ಯುಲರ್ ಬೇಲ್ ಕೂಡ ಆಗಿರುವಂಥದ್ದು. ಇವತ್ತಿನಿಂದ ಅವರು ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಂದಿನಿಂದ ನಾಲ್ಕು ದಿನ ಡೆವಿಲ್ ಶೂಟಿಂಗ್ ನಡೆಯಲಿದೆ. ಸರ್ಕಾರಿ ಅತಿಥಿ ಗೃಹದಲ್ಲಿ ಮೂರು ದಿನ ಶೂಟಿಂಗ್ ಮಾಡಲಾಗುತ್ತೆ. ಮಾರ್ಚ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಸರ್ಕಾರಿ ಅತಿಥಿ ಗೃಹದಲ್ಲಿ ಚಿತ್ರೀಕರಣ ನಡೆಯುತ್ತೆ. ಮಾರ್ಚ್ ಹದಿನೈದರಂದು ಲಲಿತಾ ಮಹಲ್ನಲ್ಲಿ ಶೂಟಿಂಗ್ ಇದೆ. ಒಂದು ಪಾಳಿಯಲ್ಲಿ ಹತ್ತು ಮಂದಿ ಪೊಲೀಸರಿಂದ ಭದ್ರತೆಯನ್ನ ಕೊಡಲಾಗಿದೆ. ಒಂದು ಪಾಳಿಯಲ್ಲಿ ಹತ್ತು ಮಂದಿ ಅಂದ್ರೆ ಒಂದು ಮೂರು ಶಿಫ್ಟ್ ಅಲ್ಲಿ ಕಾರ್ಯವನ್ನ ನಿರ್ವಹಿಸಲಿದ್ದಾರೆ. ಒಟ್ಟು ಮೂವತ್ತೆರಡು ಸಿಬ್ಬಂದಿ ಶೂಟಿಂಗ್ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಭದ್ರತೆಗಾಗಿ ಒಂದು ಪಾಯಿಂಟ್ ಆರು ನಾಲ್ಕು ಲಕ್ಷವನ್ನ ಕಟ್ಟಿದ್ದಾರೆ. ಒಂದ್ ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿಯನ್ನ ಕಟ್ಟಲಾಗಿದೆ ಡೆವಿಲ್ ಚಿತ್ರತಂಡದಿಂದ ಭದ್ರತೆಗೆ ಅಂತಾನೆ ಈ ದುಡ್ಡನ್ನ ಕೊಡ್ಲಾಗಿರುವಂಥದ್ದು. ಸೊ ಇವತ್ತಿನಿಂದ ಅಲ್ಲಿ ಶೂಟಿಂಗ್ ಶುರುವಾಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ಹೆಚ್ಚಿನ ಭದ್ರತೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಫ್ಯಾನ್ಸ್ಗೆ ಇನ್ಸ್ಟಾಗ್ರಾಮ್ ನಲ್ಲಿ darshan ಸಂದೇಶವನ್ನ ಕೊಟ್ಟಿದ್ದಾರೆ. ಒಂದು ವಿಡಿಯೋ ಪೋಸ್ಟ್ ಮಾಡಿ darshan ಸಂದೇಶವನ್ನ ಕೊಟ್ಟಿರುವಂತದ್ದು. darshan ಅಕ್ಕನ ಮಗ ಚಂದು ಕಾಲಿಗೆ ಅಭಿಮಾನಿ ಬಿದ್ದಿದ್ದ, ಕಾಲಿಟ್ಕೊಳಕ್ ಹೋಗಿದ್ದ, ಅವನಿಗೆ ಬೇರೆ ಆಶೀರ್ವಾದ ತಗೊಳಕ್ ಹೋಗಿದ್ದಾನೆ, ಕಾಲಿಗೆ ಬಿದ್ದು. ಸೊ ಈ ಕಾರಣಕ್ಕೋಸ್ಕರ darshan ಸಿಟ್ಟಿಗೆದ್ದಿದ್ದಾರೆ. ನೀವು ಹೀಗೆ ಮಾಡುವಂಥದ್ದು ನನಗೆ ಇಷ್ಟ ಆಗೋದಿಲ್ಲ, ನನಗೆ ಹತ್ತಿರವಾಗಬಹುದು ಅಂತ ನೀವು ಹೀಗೆ ಮಾಡಬೇಡಿ, ಏನ್ ಸಾಧನೆ ಮಾಡದಿರುವಂತಹ ಒಂದು ಚಂದು ಕಾಲಿಗೆ ಬೀಳ್ಬೇಡಿ, ಏನು ಸಾಧನೆ ಮಾಡಿಲ್ಲ ಚಂದು, ಅವನ ಕಾಲಿಗೆ ಯಾಕೆ ಬೀಳ್ತಾ ಇದ್ದೀರಾ ಅಂತ ಮಾತನಾಡ್ತಾರೆ. ಅಂದ್ರೆ ಪೋಸ್ಟ್ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು, ನಿಮ್ಮ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ, ಕಾಲಿಗೆ ಬೀಳ್ಬೇಡಿ ಅಂತ ಅಭಿಮಾನಿಗಳಿಗೆ ನಟ darshan ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ, ಪೋಸ್ಟ್ ಅನ್ನ ಹಾಕಿರುವಂಥದ್ದು, ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿದ್ರು darshan. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ, ಇವತ್ತಿನಿಂದ ಡೆವಿಲ್ ಶೂಟಿಂಗ್ ಶುರು ಆಗ್ತದೆ, ಯಾವ ರೀತಿಯಾಗಿ ಭದ್ರತೆ ಇದೆ, ಸಿದ್ಧತೆ ಇದೆ, ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗಿದೆ, darshan ಈಗ ಆಲ್ರೆಡಿ ಅಲ್ಲೇ ಇದ್ದಾರಾ ಹೇಗೆ ಅಂತ?
ಪೃಥ್ವಿ, ಏನು ಮೈಸೂರಿನಿಂದಲೇ ಡೆವಿಲ್ ಚಿತ್ರತಂಡದ ಶೂಟಿಂಗ್ ಪ್ಯಾಕಪ್ ಆಗಿತ್ತು. ಇದೀಗ ಮೈಸೂರಿನಿಂದಲೇ ಕೂಡ ಡೆವಿಲ್ ಚಿತ್ರ ಏನು ಅದು ಶುರುವಾಗ್ತಾ ಇರುವಂತದ್ದು. ಸದ್ಯ ಇದೀಗ ಮಾರ್ಚ್ ಹನ್ನೆರಡರಿಂದ ಅಂದ್ರೆ ಇಂದಿನಿಂದ ಮೂರು ದಿನಗಳ ಕಾಲ ಮಾರ್ಚ್ ಹದಿನೈದರ ತನಕ ಕೂಡ ಮೈಸೂರಿನಲ್ಲೇ ಡೆವಿಲ್ ಚಿತ್ರತಂಡದ ಶೂಟಿಂಗ್ ನಡೆಯುವಂಥದ್ದು. ಮೊದಲ ಎರಡು ಅಂದ್ರೆ ಇಂದಿನಿಂದ ನಾಡಿದ್ದು ತನಕ ಮೈಸೂರಿನ ಅತಿಥಿ ಗೃಹದಲ್ಲಿ ಡೆವಿಲ್ ಚಿತ್ರತಂಡದ ಚಿತ್ರತಂಡದ ಶೂಟಿಂಗ್ ನಡೆಯುತ್ತೆ. ನಂತರದಲ್ಲಿ ಹದಿನೈದನೇ ತಾರೀಕು ಲಲಿತಾ ಮಹಲ್ ಪ್ಯಾಲೇಸ್ನಲ್ಲಿ ಚಿತ್ರದ ಶೂಟಿಂಗ್ ನಡೆಯಲಿದೆ. ಅಂದ್ರೆ ಇಂದು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಆರು ಗಂಟೆವರೆಗೂ ಕೂಡ ಈ ಸರ್ಕಾರಿ ಅತಿಥಿ ಗೃಹದಲ್ಲಿ ಶೂಟಿಂಗ್ ಮಾಡಲು ಅನುಮತಿಯನ್ನ ಡೆವಿಲ್ ಚಿತ್ರತಂಡ ಪಡೆದುಕೊಂಡಿರುವಂತದ್ದು. ಇದಕ್ಕಾಗಿ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿಗಳನ್ನ ಭದ್ರತೆಗಾಗಿ ಡೆಪಾಸಿಟ್ ಮಾಡಿರುವಂತದ್ದು. ಅಲ್ಲದೆ ಈಗಾಗಲೇ ಬೌನ್ಸರ್ಸ್ಗಳನ್ನ ಮೈಸೂರಿನ ಸರ್ಕಾರಿ ಅತಿಥಿ ಗೃಹ ಏನಿದೆ ಇದರ ಸುತ್ತಲೂ ಇರುವಂತಹ ಮೂರು ದ್ವಾರಗಳಲ್ಲೂ ಕೂಡ ಚಿತ್ರತಂಡ ನೇಮಕ ಮಾಡಿದೆ. ಯಾರಿಗೂ ಸಹ ಒಳಗೆ ಪ್ರವೇಶವಿಲ್ಲ. ಕೇವಲ ಚಿತ್ರತಂಡ ಹಾಗೂ ಮುಖ್ಯ ಅಂದ್ರೆ ವಿ ಐ ಪಿ ಯಾರು ಚಿತ್ರದಲ್ಲಿ ಭಾಗಿಯಾಗ್ತಾರೆ, ಸರ್ಕಾರದ ಅತಿಥಿಗಳು, ಅವರಿಗಷ್ಟೇ ಅವಕಾಶವನ್ನ ಕಲ್ಪಿಸಿ ಕೊಟ್ಟಿರುವಂತದ್ದು. ಮತ್ತೆ ಇನ್ನು ಉಳಿದದ್ದು ಹೇಳ್ಬೇಕು ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಒಂಬತ್ತು ಗಂಟೆಯ ನಂತರ ಚಿತ್ರೀಕರಣ ಆರಂಭ ಆಗುತ್ತೆ ಅಂತ ಹೇಳ್ತಾ ಇದ್ರು. ಇನ್ನೂ ಸಹ ಸ್ಥಳಕ್ಕೆ darshan ಆಗ್ಲಿ ಯಾವುದೇ ಚಿತ್ರತಂಡದ ಕ್ರೂಗಳು ಮೈನ್ ಆಧಾರಗಳು ಅಂತ ಹೇಳ್ತೀವಿ ಅವ್ರು ಯಾರು ಬಂದಿಲ್ಲ. ಕೇವಲ ಟೆಕ್ನಿಕಲ್ ಸ್ಟಾಫ್ ಅಷ್ಟೇ ಒಳಗಡೆ ಚಿತ್ರಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಇಂದಿನಿಂದ ಮೂರು ದಿನಗಳ ಕಾಲ ಮೈಸೂರಿನಲ್ಲೇ ಡೆವಿಲ್ ಚಿತ್ರ ಶೂಟಿಂಗ್ ನಡೆಯುತ್ತೆ. ನಟ darshan ಸಹ ಭಾಗಿಯಾಗಲಿದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗಾಗಿ.